ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ಸೆಕೆಂಡ್ ಲಿಸ್ಟ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ NWKRTCದು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಏನಪ್ಪ ಅಪ್ಡೇಟು ಅಂತ ನೋಡೋದಾದರೆ, ನಮಗೆ ಮುಂಚೆ ಏನು KSRTCನಲ್ಲಿ ಕೌನ್ಸಿಲಿಂಗ್ ನಡಿಬೇಕಾದ್ರೆ ಲತಾ ಮೇಡಮ್ ಅವರು ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಏನಂತಂದರೆ, ನಾವು ಎರಡೂ ಇಲಾಖೆನವರು ಮಾತಾಡಿಕೊಂಡೇ ಈ ಒಂದು ಕೌನ್ಸಿಲಿಂಗನ್ನು ಮಾಡ್ತಾ ಇರೋದು, ಮತ್ತು ಮುಂದಿನ ದಿನಗಳಲ್ಲೂ ಕೂಡ ನಾವು ಮಾಹಿತಿಗಳನ್ನು ಶೇರ್ ಮಾಡ್ಕೋತೀವಿ ಎರಡು ಕಡೆ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳದು ಅಂತ ಒಂದು ಮಾಹಿತಿನ ಕೊಟ್ಟಿದ್ದರು, ಸರಿನಾ? ಸೊ ಈಗ ಅದೇ ಮಾಹಿತಿಗೆ ತಕ್ಕಂಗೆ ಕೆಲವೊಂದು ಬದಲಾವಣೆಗಳನ್ನು ನಡೀತಾ ಇದೆ. ಏನಪ್ಪ ಅಂತಂದರೆ, ಮುಂಚೆ ಎಲ್ಲ ಒಂದು ಸೆಕೆಂಡ್ ಲಿಸ್ಟ್ ಬಿಡೋಕ್ಕಿಂತ ಮುಂಚೆ ಯಾರ್ಯಾರು ಅಭ್ಯರ್ಥಿಗಳು ಕೌನ್ಸಿಲಿಂಗ್ ಆಗಿರಲ್ಲ, ಯಾರು ಅಬ್ಸೆಂಟ್ ಆಗಿರ್ತಾರೆ, ಕಟ್ ಆಫ್ ಲಿಸ್ಟಲ್ಲಿ ಹೆಸರು ಬಂದವರು ಕೂಡ ಯಾರು ಡ್ಯೂಟಿಗೆ ಬಂದು ಜಾಯ್ನ್ ಆಗಿರಲ್ವಲ್ಲ, ಅವ್ರಿಗೆಲ್ಲ ಏನು ಮಾಡ್ತಿದ್ರು, ಫಸ್ಟು ತಿಂಗಳಿಗೆ ಒಂದೊಂದು ನೋಟಿಸನ್ನು ಕಳಿಸ್ತಾಯಿದ್ರು ಇಲಾಖೆಯವ್ರ ಕಡೆಯಿಂದ. 3 ನೋಟಿಸ್ ಆದಮೇಲೆ ಅವ್ರನ್ನ ಲಿಸ್ಟಿಂದ ಕೈ ಬಿಡಲಾಗ್ತಿತ್ತು, ಸರಿನಾ? ಬಟ್ ಈ ಸತಿ ಏನಾಗಿದೆ ಅಂದರೆ, ಅವ್ರಿಗೆ ಎಲ್ಲ ಎರಡು ಇಲಾಖೆಗೆ ಹೇಳ್ತಾರೆ, KSRTC ಮತ್ತು NWKRTC ಎರಡೂ ಇಲಾಖೆಗೂ ತುಂಬ ಅತ್ಯವಶ್ಯಕವಾಗಿರೋದ್ರಿಂದ ಚಾಲಕರು ಮತ್ತು ಚಾಲಕ ಕಮ್ ನಿರ್ವಾಹಕರು, ಹಾಗಾಗಿ ಏನು ಮಾಡ್ತಿದ್ದಾರೆ ಅಂತಂದರೆ ಅದನ್ನು ಅತಿ ಶೀಘ್ರದಲ್ಲೇ ಮಾಡ್ತಾಯಿದ್ದಾರೆ. ಯಾವ ಥರ ಮಾಡ್ತಿದ್ದಾರೆ ಅಂದರೆ, ಈಗ NWKRTCನವರು NWKRTCನಲ್ಲಿ ಎಷ್ಟು ಜನ ಅಬ್ಸೆಂಟ್ ಆಗಿದ್ದಾರೆ, ಯಾರು ಕೌನ್ಸಿಲಿಂಗನ್ನು ಅಟೆಂಡ್ ಆಗಿಲ್ಲ, ಯಾರು ಡಿಪೋ ಡಿವಿಷನ್ಗಳನ್ನು ಜಾಯಿನ್ ಮಾಡ್ಕೊಂಡಿಲ್ಲ, ಮತ್ತು ಯಾರು ಎರಡೂ ಕಡೆ ಸೆಲೆಕ್ಟ್ ಆಗಿದ್ದಾರೆ ಅಂಥ ಅಭ್ಯರ್ಥಿಗಳದ್ದ KSRTC ಅವ್ರ ಕಡೆಯಿಂದ ಮಾಹಿತಿನ ಪಡ್ಕೊಂಡು, ಎರಡೂ ಕಡೆ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳದ್ದು ಮಾಹಿತಿಯನ್ನು ಪಡ್ಕೊಂಡು, ಯಾರು ಈಗ KSRTCನಲ್ಲೂ ಸೆಲೆಕ್ಟ್ ಆಗಿರ್ತಾರೆ, NWKRTCನಲ್ಲೂ ಸೆಲೆಕ್ಟ್ ಆಗಿರ್ತಾರಲ್ವಾ. ಸೊ KSRTCನಲ್ಲಿ ಸೆಲೆಕ್ಟ್ ಆಗಿ KSRTCನಲ್ಲಿ ಒಂದು ಡಿಪೋ ಡಿವಿಷನನ್ನು ತಗೊಂಡು ಕೆಲಸ ಮಾಡ್ತಿರುವಂಥ ಅಭ್ಯರ್ಥಿಗಳದ್ದು ಅವರು ಮಾಹಿತಿನ ತಗೊಂಡು ಅಂಥ ಅಭ್ಯರ್ಥಿಗಳ ಹತ್ರ ಅವರು ಯಾವ ಡಿಪೋ ಡಿವಿಷನ್ಗಳನ್ನು ತಗೊಂಡಿದ್ದಾರೆ ಅದೇ ಜಾಗಕ್ಕೆ ಹೋಗಿ ಅವ್ರ ಕಡೆಯಿಂದ ಒಂದು ಲೆಟರ್ ಮೇಲೆ ಫಾರ್ಮೆಟ್ ಮೇಲೆ ಸೈನ್ ಮಾಡಿಸ್ಕೊಂಡು ಬರೋ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಸರಿನಾ? ಅದ್ರದ್ದು ಫಾರ್ಮೆಟು ಬೇಕಾದರೆ ನಾನು ಆಲ್ರೆಡಿ ಈಗ ಫೇಸ್ಬುಕ್ಕಲ್ಲಿ ಪೋಸ್ಟು ಕೂಡ ಹಾಕಿದ್ದೀನಿ. ನಿಮ್ಗೆ ಯಾರಿಗಾದರೂ ಇನ್ನೂ ಸಿಕ್ಕಿಲ್ಲ ಅಂತಂದರೆ ಅದನ್ನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈ ಫಾರ್ಮೆಟ್ ಮೇಲೆ ಅಂದರೆ ಈಗ ಯಾರು ಅಬ್ಸೆಂಟ್ ಆಗಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಅವರು ಇಲಾಖೆಯವರೇ ಅವರು ಡಿಸೈಡ್ ಮಾಡಿದ್ರೆ ಯಾವುದು ಡಿವಿಷನ್ ಖಾಲಿ ಇರುತ್ತೆ ಆ ಡಿವಿಷನ್ಗಳಲ್ಲಿ ಅಲಾಟ್ಮೆಂಟನ್ನು ಮಾಡಿರ್ತಾರೆ. ಇವಾಗ ಹೆಂಗೆ KSRTCನಲ್ಲಿ ಅಬ್ಸೆಂಟ್ ಆದವ್ರಿಗೆ 50ಕ್ಕೆ 50 ತೊಗೊಂಡು ಅಬ್ಸೆಂಟ್ ಆದವ್ರಿಗೂ ಕೂಡ ಏನು ಮಾಡಿದ್ದಾರೆ, ಮಂಗಳೂರು, ಪುತ್ತೂರು, ಧರ್ಮಸ್ಥಳ ಹಾಕ್ಬಿಟ್ಟಿದ್ದಾರೆ. ಸೊ ಅದೇ ಥರ NWನಲ್ಲಿ ಅಬ್ಸೆಂಟ್ ಆದವ್ರಿಗೆ ಸಿರ್ಸಿ ಡಿವಿಷನ್ಗೆ ಡಿಪೋಗಳಿಗೆಲ್ಲ ಹಾಕಿದಾರಂತೆ, ಸರಿನಾ? ಸೊ ಆ ಥರ ಯಾರು ಅಬ್ಸೆಂಟ್ ಆಗಿ ಮತ್ತು ಡಿವಿಷನನ್ನು ರಿಪೋರ್ಟ್ ಮಾಡ್ಕೊಳ್ದಿರೋರು ಅಂಥ ಅಭ್ಯರ್ಥಿ ಏನಾದರೂ KSRTCನಲ್ಲಿ ಡಿವಿಷನನ್ನು ರಿಪೋರ್ಟ್ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಅಲ್ಲಿ ಅವರು ಯಾವ ಡಿವಿಷನ್ ಡಿಪೋನ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ಅದೇ ಸ್ಥಳಕ್ಕೆ ಹೋಗಿ ಅಭ್ಯರ್ಥಿಗಳ ಹತ್ರ ಸೈನು ಮಾಡಿಸ್ಕೋತಾ ಇದ್ದಾರೆ. ನಮಗೆ ಇಲ್ಲಿ KSRTCನಲ್ಲಿ ಆಯ್ಕೆ ಆಗಿರೋದ್ರಿಂದ ನೀವು NWKRTCನಲ್ಲಿ ನಮ್ಮ ಒಂದು ಹೆಸರನ್ನು ಕೈ ಬಿಡಬೇಕು ಅಂತ ಅವರೇ ಫಾರ್ಮೆಟ್ ಮಾಡ್ಕೊಂಡು ಬಂದಿದ್ದಾರೆ, ಸರಿನಾ? ಕೆಲವೊಂದು ಅಭ್ಯರ್ಥಿಗಳು ಅದೇ ಥರ ಬರೆದು ಕಳಿಸಿದ್ದಾರೆ. ಈಗ ನಮ್ಮ ಸ್ನೇಹಿತರಾಗಿರುವಂಥ ಶರಣ್ ಅವರು ಈಗ ಸೆಂಟ್ರಲ್ ಡಿವಿಷನ್ ತೊಗೊಂಡಿದ್ದಾರೆ. ಅವ್ರಿಗೂ ಪದೇ ಪದೇ ಫೋನ್ ಬರ್ತಾಯಿತ್ತು. ಅವರು ಕೂಡ ಒಂದು ಸತಿ ಕೇಳಿದ್ರು ನನಗೆ, ಇದು ಪದೇ ಪದೇ ಫೋನ್ ಬರ್ತಾ ಇದ್ದಾರೆ, ನಾನು ಹೋಗಿ ಬರ್ದು ಕೊಡಬೇಕು ಅಂದರು ಅವ್ರು ಏನೂ ಹೇಳ್ತಾ ಇಲ್ಲ, ಏನು ಮಾಡೋದು ಅಂತಂದ್ರೆ ಅವ್ರಿಗೆ ಒಂದು ಫಾರ್ಮೆಟ್ ಕಳಿಸ್ಕೊಟ್ಟೆ ನಾನು. ಇವಾಗ ಏನು ಬಂದಿದೆ ಫಾರ್ಮೆಟು ಸೇಮ್ ಅದೇ ಫಾರ್ಮೆಟನ್ನೇ ನಾನು ಅವ್ರಿಗೆ ಕಳಿಸ್ಕೊಟ್ಟಿದ್ದೆ, ಈ ಥರ ಬರೆದು ಒಂದು ಲೆಟ್ರ್ ಪೋಸ್ಟ್ ಮಾಡಿ ಅಂತ. ಅವರು ಲೆಟ್ರನ್ನ ಪೋಸ್ಟ್ ಮಾಡಿದ್ದಾರೆ. ಬಟ್ ಯಾರು ಪೋಸ್ಟ್ ಮಾಡದೇ ಇರುವಂಥ ಅಭ್ಯರ್ಥಿಗಳಿರ್ತಾರಲ್ಲ, ಸೊ ಅಂಥ ಅಭ್ಯರ್ಥಿಗಳ ಹತ್ರ ಖುದ್ದಾಗಿ NWKRTCಯಿಂದ ಒಂದು ಟೀಮ್ ಮಾಡಿಕೊಂಡು ಅಧಿಕಾರಿಗಳೇ ಯಾವ ಡಿಪೋ ಯಾವ ಡಿವಿಷನ್ಗಳಲ್ಲಿ ಅಂಥ ಅಭ್ಯರ್ಥಿಗಳು ಎರಡೂ ಕಡೆ ಸೆಲೆಕ್ಟ್ ಆಗಿ KSRTCನಲ್ಲಿ ಕೆಲಸ ಮಾಡ್ತಿರುವಂಥ ಅಭ್ಯರ್ಥಿಗಳು, NWಗೆ ಆಬ್ಸೆಂಟ್ ಆಗಿರುವಂಥ ಅಭ್ಯರ್ಥಿಗಳ ಹತ್ರ ಹೋಗಿ ಅವ್ರು ಇರೋ ಜಾಗಕ್ಕೆ ಹೋಗಿ ಅವರು ಅಲ್ಲಿ ಆ ಫಾರ್ಮೆಟ್ ಮೇಲೆ ಸೈನ್ ಮಾಡಿಸ್ಕೋತಾ ಇದ್ದಾರೆ. ಒಂದು ವೇಳೆ ಆ ಫಾರ್ಮೆಟ್ ಮೇಲೆ ಸೈನ್ ಮಾಡಿದ್ರು ಅಂತಂದರೆ ಅಭ್ಯರ್ಥಿಗಳು ನೆಕ್ಸ್ಟ್ ಮುಗೀತವ್ರದ್ದು, ಇನ್ನು ಯಾವ ಕೋರ್ಟು ಕಚೇರಿ ಎಲ್ಲೇ ಹೋದರೂ ಕೂಡ ಅವರು ನೆಕ್ಸ್ಟ್ ಮತ್ತೆ KSR ಇದು NWKRTCಗೆ ಅವ್ರ ಕೆಲಸನ ಪಡ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಈಗ ಹಳೇದು ರೂಲ್ಸನ್ನು ನೋಡೋದಾದರೆ 3-3 ತಿಂಗಳು ವೆಯ್ಟ್ ಮಾಡಬೇಕಾಗ್ತಿತ್ತು. ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗೆ 3 ತಿಂಗಳು ಕಾಲಾವಕಾಶ ಇರ್ತಿತ್ತು. ಬಟ್ ಇವಾಗ ಅವರಿಗೆ ತುಂಬ ಅವಶ್ಯಕತೆ ಇರೋದ್ರಿಂದ ಡ್ರೈವರ್ಗಳದ್ದು ಅವ್ರು ಏನು ಮಾಡ್ತಿದ್ದಾರೆ, ಅದನ್ನು ಅತಿ ಶೀಘ್ರದಲ್ಲಿ ಆಲ್ರೆಡಿ 2 ಲೆಟ್ರನ್ನು ಕಳಿಸಿದ್ದಾರೆ. 2 ಲೆಟ್ರ್ ಆ ಪೋಸ್ಟ್ಗೆ ಬಂದಿದೆ ಎಲ್ಲರಿಗೂ. ಬಟ್ ಮೂರನೇ ಲೆಟ್ರ್ ಕಳಿಸೋ ಬದಲು ಖುದ್ದಾಗಿ ಅವರೇ ಹೋಗಿ ಅಭ್ಯರ್ಥಿಗಳ ಹತ್ರ ಸೈನ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಸರಿನಾ? ಇದು ಸೈನ್ ಮಾಡಿಸ್ಕೊಳಕ್ಕೆ ಬಂದಾಗ NWKRTC ಅಭ್ಯರ್ಥಿಗಳಿಗೆ ನಮ್ಮ ಸ್ನೇಹಿತರು ಕೂಡ ಕೇಳಿದ್ರಂತೆ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಈಗ ಬಂದ್ಬಿಟ್ಟು ಅಂತಂದರೆ, ಇಲ್ಲ ನಮಗೆ ಅತಿ ಶೀಘ್ರದಲ್ಲೇ ನಾವು ಸೆಕೆಂಡ್ ಕಟ್ ಆಫ್ ಲಿಸ್ಟ್ ಬಿಡೋರಿದ್ದೀವಿ, ಹಾಗಾಗಿ ನಮಗೆ ಚಾಲಕರ ಅವಶ್ಯಕತೆಯೂ ಕೂಡ ತುಂಬ ಇರೋದ್ರಿಂದ ಇದನ್ನು ಅತಿ ಶೀಘ್ರದಲ್ಲೇ ಮಾಡಬೇಕು ಅಂತ ಆರ್ಡ್ರ್ ಆಗಿದೆ, ಹಾಗಾಗಿ ನಾವೇ ಖುದ್ದಾಗಿ ಬಂದು ನಿಮ್ಮ ಹತ್ರ ಸೈನ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಸೊ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ರಂತೆ ಇವತ್ತು. ಚಿಕ್ಕಬಳ್ಳಾಪುರದಿಂದ ಕೋಲಾರ ಮತ್ತು ಬೆಂಗಳೂರು ಎಲ್ಲ ಕಡೆ ಒಂದು ಟ್ರಿಪ್ ಟೂರನ್ನೇ ಮಾಡ್ತಿದ್ದಾರೆ NWKRTC ಅಧಿಕಾರಿಗಳು. ಸೊ ಕಂಪ್ಲೀಟಾಗಿ ಅವ್ರದ್ದೆಲ್ಲನೂ ಕೂಡ ಸೈನ್ ಮಾಡಿಸ್ಕೊಂಡು ಬರ್ತಾರೆ. ಸೊ ಇದ್ರ ಮೇಲೆ ಏನು ಅರ್ಥ ಆಗುತ್ತೆ ಅಂದರೆ ಸ್ನೇಹಿತರೆ, ಇಷ್ಟೆಲ್ಲ ಮಾಡ್ತಿರೋದಕ್ಕೆ ಏನು ನಮಗೆ ಗೊತ್ತಾಗುತ್ತೆ ಅಂತಂದರೆ, ಸೆಕೆಂಡ್ ಲಿಸ್ಟು ಅತಿ ಶೀಘ್ರದಲ್ಲೇ ಬರುವಂಥ ಸಾಧ್ಯತೆ ಇದೆ. ನಾವೇನು ಹೇಳಿದ್ವಿ, ಆಗಸ್ಟು ಮೊದಲನೇ ವಾರ ಇಲ್ಲಾಂದರೆ ತಪ್ಪಿದರೆ ಆಗಸ್ಟ್ 15ನೇ ತಾರೀಕು ಒಳಗಡೆ ಬರ್ಬೋದು ಅಂತ ಹೇಳಿದ್ವಿ. ಸೊ ಇವಾಗಲೂ ಕೂಡ ಈ ನಡೀತಿರೋ ಬೆಳವಣಿಗೆಗಳು ಕೂಡ ಅದೇ ಥರ ಇದೆ. ಬಟ್ ಅದೇ ಥರ KSRTCನವ್ರು ಮಾಡ್ತಾರಾ ಅದ್ರದ್ದು ಇನ್ನೂ ಮಾಹಿತಿ ಬಂದಿಲ್ಲ. KSRTCನವ್ರು ಏನಾದರೂ NWKRTCನಲ್ಲಿ ಹೋಗಿ ಎಲ್ಲೆಲ್ಲಿ ಈ ಕಡೆ ಭಾಗದವರು ಎರಡೂ ಕಡೆ ಸೆಲೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳು NW ಡಿಪೋಗಳಲ್ಲಿ ಮಾಡ್ತಿದ್ರೆ ಅವ್ರ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡು ಬರುವಂಥ ಕೆಲಸ ಮಾಡ್ತಿದ್ದಾರಾ ಏನೋ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಬಂದಿಲ್ಲ. ಸೊ ನೋಡೋಣ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಬಂತು ಅಂದರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ಇಷ್ಟು ಮಾತ್ರ ಗ್ಯಾರಂಟಿ ಸ್ನೇಹಿತರೆ, ಇವರು ಇಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿದ್ದಾರೆ ಅಂದರೆ ಸೆಕೆಂಡ್ ಲಿಸ್ಟು ಅತಿ ಶೀಘ್ರದಲ್ಲೇ ಬರುವಂಥ ಸಾಧ್ಯತೆ ಇದೆ. ಅದು NWKRTC ಆದರೂ ಆಗಿರ್ಬೋದು ಮತ್ತು KSRTC ಆದರೂ ಆಗಿರ್ಬೋದು, ಎರಡರದ್ದು ಹೇಳ್ತಾ ಇದ್ದೀನಿ ನಾನು. ಆಗಸ್ಟ್ ಫಸ್ಟ್ ವೀಕ್ ಬಿಟ್ಟರೆ ಇಲ್ಲಾಂದರೆ ಸೆಕೆಂಡ್ ವೀಕ್ 15ನೇ ತಾರೀಕು ಒಳಗಡೆ ಒಂದು ಸೆಕೆಂಡ್ ಲಿಸ್ಟು ಬಿಡುವಂಥ ಸಾಧ್ಯತೆ ಇದೆ. ಸರಿನಾ? ಇನ್ನು ಉಳ್ಕೊಂಡಿರೋದು ಎಷ್ಟು, ಇವತ್ತು 21, ಈ ತಿಂಗಳಲ್ಲಿ ಒಂದು 8-10 ದಿವಸ ಅಂದ್ಕೊಂಡ್ರೆ, ಇನ್ನು ನೆಕ್ಸ್ಟ್ ಮಂತ್ ಒಂದು 10-15 ದಿವಸ ಅಂದ್ಕೊಂಡ್ರು ಕೂಡ ಒಂದು ಹೆಚ್ಚು ಕಮ್ಮಿ ಒಂದು 20ರಿಂದ 25 ದಿವಸ ಉಳ್ಕೊಂಡಿದೆ ಸೆಕೆಂಡ್ ಲಿಸ್ಟ್ ಬರುವಂಥದ್ದು. ಸರಿನಾ? ಸೊ ಹಾಗಾಗಿ ನಾವು ಕೂಡ KSRTCದ ಹೋರಾಟಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಮನವಿ ಪತ್ರ ಕೊಡೋದಕ್ಕೆ. ಸೊ ನೋಡಿ, ನಾನು ಪ್ರತಿ ಸತಿನೂ ಎಲ್ಲ ಸ್ನೇಹಿತರಿಗೂ ಹೇಳೋದು ಇದನ್ನೇ, ಸೆಕೆಂಡ್ ಲಿಸ್ಟ್ ಬರೋದ್ರ ಒಳಗಡೆ ನಾವು ಇದೆಲ್ಲ ಕೆಲಸಗಳನ್ನು ಮಾಡಿ ಮುಗಿಸ್ಬೇಕಾಗುತ್ತೆ. 2ನೇ ಆಯ್ಕೆ ಪಟ್ಟಿ ಬಿಡೋದ್ರ ಒಳಗಡೆ ಆಗಿ ನಾವು ಇವೆಲ್ಲ ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ನಮ್ಮ ಅಭ್ಯರ್ಥಿ ಒಬ್ಬರು ಹೋಗಿದ್ದಾರೆ CM ಕಡೆಯಿಂದ ಪರ್ಮಿಷನ್ ತೊಗೊಂಬರೋದಕ್ಕೆ. ಹಾಗೆ ಅದು ಬಂತು ಅಂದರೆ ನಮಗೆ ಅವ್ರು ಏನಾದರೂ ಡೇಟ್ ಏನಾದರೂ ಕೊಟ್ಟರು ಅಂತಂದರೆ ಅತಿ ಶೀಘ್ರದಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನು ಈ ಕಡಿತಗೊಂಡಿರುವ 545 ಡಿಕಮ್ಸಿ ಹುದ್ದೆಗಳು ಮತ್ತು ಏನು 1200 ಚಾಲಕ ಹುದ್ದೆಗಳು ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮನವಿ ಪತ್ರನ CM ಸಿದ್ದರಾಮಯ್ಯವರು ಕೊಡ್ತಿದ್ದೀವಿ. ಹಾಗಾಗಿ ಕರ್ನಾಟಕದ ಯಾವ ಮೂಲೆಯಲ್ಲಿದ್ದರೂ ಕೂಡ ಎಲ್ಲ ಅಭ್ಯರ್ಥಿಗಳು ಬಂದು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಅಂತ ಹೇಳ್ತಿದ್ದೀನಿ ಸ್ನೇಹಿತರೆ. ಅದರ ಬಗ್ಗೆ ಅತಿ ಶೀಘ್ರದಲ್ಲೇ ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೀನಿ, ಸರಿನಾ? ಮತ್ತೇನಾದರೂ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.